ಆಡ್ರಿ ಪರವಾಗಿಲ್ಲ ಆದ್ರೆ ಮಕ್ಕಳು ರೀ ಆಡ್ರಿ ನೋಡ್ರಿ ಅವು ಎಟ್ಟು ಕಾಜಿ ಮಾಡ್ತಾವ ಹೆಂಡ್ತಿಯಾದಕ್ಕಿಂತ ಮನೆಗೆ ರೊಟ್ಟಿ ಬಿಡಿಬೇಕತ್ತ ಚಂದ ರೊಟ್ಟಿ ಆ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತ ಹೊಲಕ್ಕೆ ಹೋಗದು ಗಳೆ ಹೊಡೆದಂಗೆ ಮಾಡ್ತದ ನೇಗಿ ಹೊಡೆದಂಗೆ ಮಾಡ್ತದ ಎಟೋತಿನ ಮ್ಯಾಗಿಂದ ಒಳಗೆ ಬರ್ತದ ಒಳಗೆ ಬಂದ ನಾಯಿ ಹೊಲಗ ಹೊಲದಿಂದ ಬಂದ್ನತ್ತ ಅಂದ್ಕೊಳ ನೀ ಕಾಲು ತೊಗೊಬೇಕು ಒಂದು ಕಲ್ಲು ಕೊಡ್ತದೆ ನೋಡ್ರಿ ಎಟ್ಟು ಕಾಜಿ ನೀವು ಒಬ್ರಿಗೆ ಕೊಟ್ಟರೆ ಗಂಡ ಗಂಡು ಹೊರಗಿಂದ ಒಳಗೆ ಬರ ಯಾರ್ಯಾರು ನೀರು ಕೊಟ್ಟರೆ ಕಾಲಿಗೆ ಹೊಟ್ಟರೆ ಕೊಡೋದಕ್ಕೆ ಹೋಗಿರಿ ನೀವು ಅದು ಅಲ್ಲೇ ಹಿಂದೆ ತಿರುಗಾಡ್ತಿರ್ತದ ನಾವು ದಾರವೇ ಯಾಕೆ ರೀ ಅದು ಹಿಂದೆ ಬಂದು ತಿರುಗಾಡ್ತಿದ್ದ ಹಸಿ ಅಂದ್ರೆ ಹಸಿವಿ ಆಗಿರ್ತದ ಯಾರು ಇವತ್ತಿನ ದಿನ ಬಂದಾಗ ಹೆಣ್ಮಕ್ಳು ನೀವು ಉಣ್ತೀರೇನು ನೀವೇನು ಮಾಡಲಿ ಏನು ಉಣ್ತೀರೇನು ರೀ ಹಿಂಗೆ ಯಾರು ಕೇಳೋದಿಲ್ಲ ಹೊಟ್ಟೆ ಹಸ್ತದ ಅಲ್ಲಿ ಆ ನೋಡಿ ತಿನ್ನು ಹೋಗು ಅದು ಕಂಡ ಅಲ್ಲಿ ಆದ ನೋಡಿ ತಿನ್ನು ಹೋಗು ತಿನ್ನು ಹೋಗಂದ್ರೆ ಬೇಸಿ ಮಾ ಕೂಳು ತಿನ್ಬಾ ಗಂಡ ಅವು ಎಷ್ಟು ಸಣ್ಣ ಮಕ್ಳು ಚಂದ ಆಟ ಆಡ್ತಾವೆ ಅದು ಬರದ್ರಾಗ ನೀವು ಕಾಲು ತೊಕೊಬೇಕತ್ತ ಒಂದು ಕಾಲು ಕೊಡ್ತದೆ ಅದು ಕಾಲು ತೊಕೊಳಗೆ ಮಾಡ್ತಾವೆ ಒಳಗೆ ಬಂದ್ಕೊಂಡು ನೀವು ಉಣ್ಬೇಕು ತಪ್ಪ ನೀವು ದುಡ್ದು ಬಂದಿ ಅತ್ತ ನೀವು ಉಣ್ಬೇಕತ್ತಿ ಕೂಡಂದು ಮತ್ತೊಂದು ಹಿಂಗೆ ಆಗಲೊಂದು ಕಲ್ಲು ಕೊಡ್ತದೆ ಕಲ್ಲು ಏನದು ಗಂಗಾಳ ಅದಿಲ್ಲ ರೀ ಗಂಗಾಳ ಕೊಡ್ತದೆ ಕೊಟ್ಟು ಕೊಟ್ಟುಕೊಳ್ಳಣ ಅದೇನು ಎಲಿ ಬಡ್ದಿರ್ತದಲ್ಲ ಅದೇ ಎಲಿ ತೊಗೊಂಡು ಆ ಕಲ್ಲಿನ ಮ್ಯಾಗೆ ಹಚ್ತದ ಕಲ್ಲಿನ ಮ್ಯಾಗೆ ಹಚ್ಚಿ ಒಂದಿಟ್ಟು ಮಣ್ಣು ಹಸ್ತದ ಮಣ್ಣು ನೀ ಪಲ್ಯ ರೀ ತಿಳ್ಕೊ ಶೇಂಗದ ಹಿಂಡಿ ಅರಿ ತಿಳ್ಕೊ ರೀ ಸಣ್ಣ ಹುಡುಗರು ಸುಳ್ಳಿಲ್ಲ ಮದುವೆ ಹೇಳಣಲ್ಲಮ್ಮ ಅಯ್ಯ್ ನನಗೇನು ಗೊತ್ತೀ ನನಗೇನು ಗೊತ್ತಿಲ್ಲ ಇನ್ನೂ ಬಿಲ್ಯಾಕೆ ಬರ್ತಾನ ಹಂಗೆ ಹಿಂಗೆ ಪಾಪಕ್ಕೆ ಹೊಡಿಸ್ಕೊಂಡು ಅಳ್ಳಾಕತ್ತ ಅಳ ಓದ್ನ ಇವ ಅಂದ ಮಮ್ಮಿ ಉಂಡಿ ಅಂದ ಆಕೆ ಅಂದ್ಲು ನೀನು ಬಾಯ ಮಣ್ಣು ಒಂದಲ್ಲ ಡೆಬ್ಬಿನೇ ನೀನೇ ತಗೋ ಮೊದಲು ಜಗಳ ಮುರುಸು ಹಾ ಇಡೀ ಡೆಬ್ಬಿನೇ ನೀನೇ ತಗೋ ನಮ್ಗೆ ಜಗಳ ಮುರುಸು ಹೊತ್ತಿಗೆ ಪಾ ಪೆಣ್ಮಗಳು ಆವಾಗಿದ್ರಂದ ಪಪ್ಪಾ ಅಲ್ಲಿ ಇನ್ನೊ ಪಪ್ಪಾನ ತೋರಿಸ್ತೀನಿ ಬಾ ಇಲ್ಲಿ ಅಂದ ಏನ್ರಿ ಈಗ ಎದಿ ಹೊಡಲ್ವ ಮತ್ತೆ ಎಲ್ಲಿ ತಂದ ನೀ ಜಗಳ ಮುರುಸ್ತೀನಿ ತಿಕೊಂಡು ಅಂದ ನಾವು ಉಂಡೆ ಎಲ್ಲ ನಿನಗೆ ಕೊಡ್ತೀನಿ ತಗೊಂಡಾಳೆ ತಕೊಂಡು ಪಪ್ಪಾ ನಾನು ಇನ್ನೊ ಪಪ್ಪಾನು ತೋರಿಸ್ತೀನಿ ಬಾ ಪಪ್ಪಾ ತಗೊಂಡಂದ ಒಳಗೆ ಕರ್ಕೊಂಡ್ವಾದ ಒಳಗೆ ಕರ್ಕೊಂಡು ಹೋಗಿ ದೊಡ್ಡದೊಂದು ಅಲ್ಮರಿ ಅಲ್ಮರಿ ಮುಂದೆ ಕನ್ನಡಿ ಇರ್ತದೆ ನೋಡ್ರಿ ಹೋಗಿ ದಿನ ಅಲ್ಲಿ ನಿಂದಿರ್ಸದ ಈಗ ಪಪ್ಪ ಒಪ್ಪಪ್ಪ ಇಲ್ಲಿ ಹೊರಗೊಪ್ಪಪ್ಪ ಹಾ ಅಲ್ಲಿ ಒಳಗೊಪ್ಪನ ಇಲ್ಲಿ ಹೊರಗೊಪ್ಪಪ್ಪ ಹುಚ್ಚ ಅದು ಬೇರೆದ ಮಾಲೋ ನಾನೇನು ನನಗಿನ್ ಪಪ್ಪ ಅಡ್ಡು ಕಂಡು ನಾ ಹೇಳಿದೆ ಏನು ರೀ ಜಗಳ ಇವು ಹಿಂಗ್ಳು ಇಡ್ಲಾಕೂ ಅವ ಏನ್ರಿ ಜಗಳ ಜಗಳ ಅವ ಇವು ನಮ್ಮ ಮಕ್ಳಿಗೆ ಏನು ಕತಿ ಏನು ರೀ ನಮ್ಮ ಮಕ್ಕಳು ಲಿಂಗ ಬೀಡು ಹೇಳ್ತಾವ ನಮ್ಮ ಮಕ್ಕಳಿಂದ ಲಿಂಗ ಲಿಂಗ ಪೂಜೆ ಮಾಡ್ಕೊಂಡು ಆಟ ಆಡ್ತಾವೆ ನಮ್ಮ ಮಕ್ಕಳು ಆಡೋದೇ ಅದೇ ನೀವು ಏನು ಮನೆ ಮಾಡ್ತೀರಿ ಅದೇ ಆಡ್ತಾವೆ ನೀ ಗಂಡತ್ತ ನಾ ಹೇಣಿತಪ್ಪ ಎರಡು ಕೂಡಿ ಎತ್ತಿನ ಗಾಡಿ ಕವದಿ ಹಾಕಿ ಹಾಂ ಗೌದಿ ಕವದಿ ಕಟ್ಟಿ ನೀ ಗಂಡತ್ತ ನಾ ಹಣತದ ನೀವು ಗಂಡ ಅದ ಹೊಲಕ್ಕೆ ಹೋಗ್ಬೇಕಪ್ಪ ಅದು ಗಾಂಡಾಗಿದ್ದು ಏನು ಮಾಡ್ತದೆ ಜೋಳದ ದಂಡು ತೊಗೊಂಡು ಮ್ಯಾಗಿನ ಸೊಪ್ಪೆ ಸುಲದು ಬೆಂಡಿಲೆ ಎತ್ತಿನ ಗಾಡಿ ಮಾಡ್ತಾ ಇದು ಎತ್ಗಳು ಮಾಡ್ತದೆ ಅದು ಇದರಿಂದ ಅಲ್ಲೇ ಗಾಡಿ ಮಗ್ಗಲೆ ನಾ ಹೊಲಕ್ಕೋಗಿಗಳ ಹೊಡೆದ್ಬಿಡ್ತೀನಿ ಅತ್ತ ಅದಕ್ಕೂ ಹೋಗು ಇದು ಹೆಣೆ ತೆಗಿದ್ದು ಮನೆಗೆ ನೀವು ಏನು ಮಾಡ್ತೀರ ಅದೇ ಮಾಡ್ತಾವೆ ಅದೇ ಒಂದು ಮೂರು ಕಲ್ಲು ಇಡ್ತದೆ ಒಲಿ ತಯಾರು ಮಾಡ್ತದ ಎಲ್ಲರ ತಿಪ್ಪೆ ಬಿದ್ದು ಒಡಕ್ಕೆ ಅದು ರೊಟ್ಟಿ ಬೈಸ ಹಂಚ ಒಂದು ದೊಡ್ಡದೊಂದು ಆಗಲಿ ಕಲ್ಲು ತೋತದ ರೊಟ್ಟಿ ಬೆಡ್ಯಕ್ಕೆಲ್ಲ ಎಲ್ಲರ ಮುಳು ಕಂಟಿ ಆಗಲೇ ನೆಲಿ ತರ್ತದ ಎಲ್ಲಿ ತಂದಿದ್ದು ಹೆಣಿ ತೆಗಿದ ಟಪ್ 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 ನೋಡ್ರಿ ಭಾಳ ಚಂದ ಆಡ್ತಿರ್ತಾವೆ ರೀ ಆಟ ನಿಮ್ಗೆ ಆಡೋಕ್ಕೆ ಬರಲ್ಲ ಏತಿಲ್ಲ ನೀವು ಯಾವತ್ತೂ ಮಾರಿ ಇಂಥದ್ದು ಮಾಡ್ಕೊಂಡು ಯಾರ ಮನ್ಯಾಗ ಗಂಡ ಬಾ ಹಾಂ ಅಂಟದು ನೋಡಿ ಅವ್ವಾ ಗಾಟ್ ಅದು ಹೊರಗೆಂದು ಬರ್ತಿತ್ತದ ಮಾರಿ ಇಂಥದ್ದು ಮಾಡ್ಕೊಂಡು ಈತಿ್ದಳಗ್ರೆ ಮಕ್ಕಳು ಮನೆಗೆ ಬರ್ಬೇಕಾದ್ರೆ ಎದಿ ದಡ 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 ಗಂಡುಮಕ್ಳು ಮನೆಗೆ ಬರ್ಬೇಕಾದ್ರೆ ಹೆಣಿತ ನಕ್ಕೊತ್ತದಳ ಹೆಂಗೆ ಅದಳು ನಕ್ಕ ಓತಿದ್ರೆ ಹಣೆ ಬರ್ರಿ ಚೆಂದ ಇಲ್ಲಾರು ನೀವು ಮಾರಿ ಉಬ್ಬಿಸಿದ್ರಿ ಅದು ಮನೆಗೆ ಬರಲದು ಬಾಗಿಲ್ದಾಗ ನೋಡಿ ಆ ಕಡೆ ಅವು ಮಕ್ಕಳು ಆಟ ಆಡ್ದಂಗರಿ ಆಡ್ರಲ್ಲ ನಾ ಏನು ಅನ್ನಕೀನಿ ನೀವು ನಿಮ್ಮದು ಒಂದು ಆಟನೇ ಇದು ಏನು ನಿಮ್ಮ ಸಂಸಾರಕ್ಕೆ ನಿಮ್ಮ ಜೀವನ ಗಂಡ ಗಂಡೆಣತಿ ಆಟನೇ ಅದ ಆಡ್ರಿ ಪರವಾಗಿಲ್ಲ ಆದ್ರೆ ಮಕ್ಕಳು ಆಡ್ದಂಗಾರಿ ಆಡ್ರಿ ನೋಡ್ರಿ ಅವು ಎಟ್ಟು ಕಾಜಿ ಮಾಡ್ತಾವ ಹೆಣ್ತಿ ಅದಕ್ಕಿಂತ ಮನೆಗೆಂದ ರೊಟ್ಟಿ ಬಿಡಿಬೇಕತ್ತ ಚಂದ ರೊಟ್ಟಿ ಬಿಡಿತ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತ ಹೊಲಕ್ಕೆ ಹೋಗದು ಗಳೆ ಹೊಡೆದಂಗೆ ಮಾಡ್ತದ ನೇಗಿ ಹೊಡೆದಂಗ ಮಾಡ್ತದೆ ಎಟೋ ತಿನ್ ಮ್ಯಾಗಿಂದ ಒಳಗೆ ಬರ್ತದ ಒಳಗೆ ನಾಯಿ ಹೊಲಕ್ಕೆ ಹೊಲದಿಂದ ಬಂದ್ ಆತ ಅಂದ್ಕೊಳ್ಳೋಣ ನೀ ಕಾಲು ತೊಗೊಳ್ಬೇಕು ಒಂದು ಕಲ್ಲು ಕೊಡ್ತವೆ ನೋಡಿರಿ ಎಷ್ಟು ಕಾಜಿ ನೀವು ಒಬ್ರಿಗೆ ಕೊಟ್ಟರೆ ಗಂಡ ಹೊರದೆ ಹೊರಗಿಂದ ಒಳಗೆ ಬರೋಕೆ ಕಾ ನೀರು ಕೊಟ್ಟರೆ ಕಾಲಿಗೆ ಕೊಟ್ಟರೆ ಕೊಡೋದಕ್ಕೆ ಹೋಗಿರಿ ನೀವು ಅದು ಅಲ್ಲೇ ಹಿಂದೆ ತಿರ್ಗಾಡ್ತಿರ್ತದ ನಾವು ದಾರವೇ ಯಾಕ್ರಿ ರೀ ಗಾಂಡ ಅದು ಹಿಂದೆ ಬಂದು ತಿರ್ಗಾಡ್ತಿದ್ದ ಹಸಿವಿ ಅಂದ್ರೆ ಹಸಿವಿಯಾಗಿರ್ತದ ಯಾರು ಇವತ್ತಿನ ದಿನ ಬಂದಾಗ ಹೆಣ್ಮಕ್ಳು ನೀವು ಉಣ್ತೀರೇನು ರೀ ನೀವೇನು ಮಾಡಲಿ ಏನು ಉಣ್ತೀರೇನು ರೀ ಹಿಂಗೆ ಯಾರು ಕೇಳೋದಿಲ್ಲ ಹಸ್ತದ ಅಲ್ಲಿ ನೋಡಿ ತಿನ್ನು ಹೋಗು ಅದು ಕಂಡ ಅಲ್ಲಿ ಆದ ನೋಡಿ ತಿನ್ನು ಹೋಗು ಏನ ತಿನ್ನು ಹೋಗಂದ್ರೆ ಬೇಸಿ ಮಾ ಕೂಳು ತಿನ್ಮಾ ಗಂಡ ಅವು ಎಷ್ಟು ಸಣ್ಣ ಮಕ್ಳು ಎಷ್ಟು ಚಂದ ಆಟ ಆಡ್ತಾವೆ ಅದು ಬರದ್ರಾಗ ನೀವು ಕಾಲು ತೊಕೊಬೇಕತ್ತ ಒಂದು ಕಲ್ಲು ಕೊಡ್ತದೆ ಅದು ಕಾಲು ತೊಕೊಳಗೆ ಮಾಡ್ತಾವ ಒಳಗೆ ಬಂದುಕೊಂಡು ನೀವು ಉಣ್ಬೇಕು ತಪ್ಪ ನೀವು ದುಡ್ದು ಬಂದಿ ಅತ್ತ ನೀವು ಉಣ್ಬೇಕತ್ತೆ ಕುಣಂದು ಮತ್ತೊಂದು ಹಿಂಗೆ ಆಗಲ್ಲೊಂದು ಕಲ್ಲು ಕಲ್ಲು ಏನದು ಗಂಗಾಳ ಅದಲ್ಲ ರೀ ಗಂಗಾಳ ಕೊಡ್ತದ ಗಂಗಾಳ ಕಟ್ಟುಕೊಳ್ಳೇನ ಅದೇನು ಎಲೆ ಬಡದಿರ್ತದಲ್ಲ ಅದೇ ಎಲಿ ತೊಗೊಂಡು ಆ ಕಲ್ಲಿನ ಮ್ಯಾಗೆ ಹಸ್ತದ ಕಲ್ಲಿನ ಮ್ಯಾಗೆ ಹಚ್ಚಿ ಒಂದಿಟ್ಟು ಮಣ್ಣು ಹಸ್ತದ ಮಣ್ಣು ಪಲ್ಯ ಪಲ್ಯರಿ ತಿಳ್ಕೊ ಶೇಂಗದ ಹಿಂಡಿ ಅರಿ ತಿಳ್ಕೊ ಏನು ರೀ ಚಂದಾಗೆ ಮಣ್ಣು ಹಚ್ತದ ಮತ್ತು ಇದು ಹುಡುಗನು ಕುಡ್ದು ಎಟ್ಟು ಹುಷಾರು ನೋಡ್ಕಂಡದ ಅದು ಎಲಿ ಹರ್ಕೊಂಡು ಅದಿಟ್ಟು ಮಣ್ಣು ಹಚ್ಕೊಂಡು ಅದು ತಿನ್ನಂಗಿಲ್ಲ ಬಾಯಿ ಬೇಲೆ ಒಂದು ಲೋ ಚಲೋ ಚಲ ಚಲೋ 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 ಮಾಡಿ ಯಾಕ್ರಿ ಮಾಡ್ತದಿಲ್ಲ ಇಟ್ಟೆಲ್ಲ ಮಾಡ್ದಂಗೆ ಮಾಡಿ ಆಮೇಲೆ ಇದರಿಂದ ಅದು ಹೆಣತಿಗತ್ತ ಇವ್ ನಂದಾಯ್ತತ್ತ ಇವ ನೀವು ಉಣ್ಬೇಕತ್ತಪ್ಪ ನೋಡಿ ಎಷ್ಟು ಕಾಜಿ ಹಿಂಗೆ ಒಂದರಿ ಗಂಡಿದ್ರೆ ಅಂದವು ನಿಮಗೆ ಅಂದರೇನ್ರಿ ನೀವು ಅನ್ನೋಂಗಿಲ್ಲ ಅವರು ಅನ್ನಂಗಿಲ್ಲ ಅದು ಎಷ್ಟು ಕಾಜಿ ನೋಡು ಇವ್ ನಂದು ಆಯ್ತತ್ತ ನೀವು ಉಣ್ಬೇಕತ್ತ ಅದನ್ನ ಹೆಣ ತೆಗೆದು ಊಟ ಮಾಡತ ಊಟ ಮಾಡಿ ಹಿಂಗೆಲ್ಲ ಮಾತು ಕತ್ತಿ ಆಡ್ಕೊತ ಊಟ ಮಾಡಿ ಯಾವಾಗಿಂದ ಸಾಯಂಕಾಲ ಆಯ್ತೋ ಕೌದಿ ತೊಗೊಂಡು ಏನು ರೀ ಮನೆ ಕಡೆ ಓಡೋಕ್ಕ ನೀವು ಈಟೆ ಮಾಡಿರಲಿ ಸಂಸಾರ ಇದನ್ನು ಬಿಟ್ಟು ಏನು ಮಾಡಿರಿ ಹೇಳ್ಯಾವ ಒಂದು ಮಕ್ಕಳಿಗಾರ ಏನು ವಿಭೂತಿ ಎತ್ಕೊಳ್ಳೋದು ಕಲಸಿರಿ ಒಂದು ಮಕ್ಕಳಿಗೆ ಲಿಂಗ ಕಟ್ಕೊಳ್ಳೋದು ಕಲಿಸಿರಿ ಲಿಂಗ ಪೂಜೆ ಮಾಡ್ಕೊಳ್ಳೋ ಕಲಸಿರಿ ಮಠಕ್ಕೆ ಹೋಗ ಹತ್ಕೊಂಡು ಕಲಿಸಿರಿ ಏನು ರೀ ಇಲ್ಲೆಲ್ಲ ತಿರ್ಗಡ್ತಿರ್ತಾರಲ್ಲ ನೋಡ್ತಿರ್ತೀವಲ್ಲ ಸೊಂಡೆ ಹುಡುಗಾಡ್ಕೊಂಡು ಇಟ್ಟು ಪುರಾಣ ನಡೆದ ಸಂಡೆ ಹುಡುಗ ಇಡ್ಕೊಂಡು ಇಲ್ಲೇ ಹಿಂಗೆ ಎದ್ದೆ ತೇಗ ಸ್ಟೈಲ್ ನಾವು ಕಲಿಸಿದ್ದೆ ಅವಕ್ಕ ಅದನ್ನೇ ರೀ ಹಾಂ ಅವ್ರ ಅಪ್ಪನೇ ಅವ್ನ ಕೈಯಾಗ ಮಲ್ಯ ಅಲ್ಲಿ ಒಲೆಗೆ ಬಿಡಿ ಹಚ್ಕೊಂಡ್ಬೋ ಬೀಡಿ ಬಾ ಅಂದ ಕೂಡ ಬಿಡಿ ಹಚ್ಕೊಂಡು ಬರೋಕ ಕೊಕ್ಕದ ಅದು ಬಿಡಿ ತು ಹಚ್ಕೊಂಡು ಅವ್ರು ರವ್ ಹಚ್ಚಿ ಕೊಡ್ತಾಳೆ ಒಲೆಯಾಗ ಹಚ್ಚಿ ಕೊಟ್ಟಬಳೆ ಸುಮ್ಮನೆ ತರಂಗಿಲ್ಲ ಅದು ಒಂದು ದುರಿಗೆ ಜೋಗುತ್ತದ ಜೊಗ್ಗಿದ್ದು ಅವ್ರ ರವ್ ನೋಡ್ತಾಳೆ ನೋಡಿರಿ ನೋಡಿರಿ ಎಷ್ಟು ಚಂದ ಸೇದಕತ್ತ ಕಲ್ಲೆ ಬೀಡಿ ಏನು ದೊಡ್ಡ ಯುದ್ಧದಾಗ ಗೆದ್ದು ಬಂದವ್ರಂಗೆ ಮತ್ತು ಅವ್ರ ರವ್ನೇ ಖುಷಿ ಪಟ್ಟಾಳ ತಂದಾಗ ಮತ್ತು ಆ ಕುಡುಗನಿಗೆ ಅಂದ ಹುಬ್ಬರ್ತದಲ್ಲ ರೀ ಮರದಿಂದ ಅವ್ರ ಅಪ್ಪನ ಸೇದಿಂದ ಬೀಡಿ ಕಳೆ ಮಾಡ್ಕೊಂಡು ನೀವು ನೀವೇನು ಕಲಸಿರೇನು ಯಾಕೆ ನೀವು ಮೊದಲಿಂದ ಮನೆಗೆಂದ ತಂದೆ ತಾಯಿ ಸಂಸ್ಕಾರವಂತರಾಗಿರುತ್ತೆ ಕುಣಂದ್ರೆ ಎಷ್ಟೋ ಮನೆ ತಂದೊಳಗಂದ ಏನರೀ ತಂದಿದ್ರೆ ಮಕ್ಕಳ ಕಲಿ ಸೆರೆ ತರಿಸ್ಕೊಂಡು ಕುಡಲಿಕ್ಕತ್ತಾರ ಎಷ್ಟೋ ಮನೆ ತಂದೊಳಗಿಂದ ಏನ್ರಿ ತಂದೆ ತಂದಿ ಮಕ್ಕಳು ಎದ್ರ ಬೆದರ ಕೂತಿಂದ ಕುಡಿಲಿಕ್ಕೆ ಬೇಕಿಲ್ಲ ನಮ್ಮಲ್ಲಿ ಏನರ ಒಂದು ಸಂಸ್ಕಾರ ಅಂತಂದ್ರೆ ಬೇಕಲ್ರಿ ಮನೆಗಿಂದ ನಾವು ತಂದೆ ತಾಯಿ ಸಂಸ್ಕಾರವಂತರ ಇದ್ವಿ ಅಂತಂದ್ರೆ ಮಾತ್ರ ಮನೆಗಿಂದ ಮಕ್ಕಳಿಂದ ಸಂಸ್ಕಾರವಂತರ ಹಾಕರೆ ಬರ್ತಾಗ ಇಲ್ಲ ಇದೇ ನಾವು ಸಂಸ್ಕಾರವಂತರು ಮಾಡಕ್ಕಂದ ಆಗಂಗಿಲ್ಲ ಮತ್ತೆ ನಮ್ಮ ಮಕ್ಕಳಿಗಿಂದ ಏನ್ರಿ ಕಳ್ಳನ ಮಗ ಕಳ್ಳನೇ ಆಗಬೇಕು ಸುಳ್ಳನ ಮಗಂದ ಸುಳ್ಳೇ ಆಗಬೇಕು ಹೌದಾ ಇಲ್ಲ ಇದನ್ನು ಮಾಡೋದು ಬೇಡ ಇವತ್ತು ಅಕ್ಕ ಮಾದೇವಿ ಪುರಾಣ ತಗೊಂಡಿದ್ದು ಎಂಥದ್ದು ತಗೊಂಡ ಕೇಳಿದ್ರ ಇದು ಸಂಸ್ಕಾರದ ಪುರಾಣ ಇದು ಸಂಸ್ಕಾರದ ಪುರಾಣ ನೋಡಿರಲಿ ಸು ಸುಮತಿ ತನ್ನ ಮಗಳನ್ನ ನಿತ್ಯ ನಿತ್ಯ ತನ್ನ ಜೊತೆ ಒಳಗಿನ ಸ್ನಾನ ಮಾಡಿಸ್ಕೊಂಡು ಆ ಮಗುವಿಗೆಂದು ಪೂಜೆದ ಕೋಲಿ ಕರ್ಕೊಂಡು ಹೋಗ್ಕಾಳೆ ತಾನ ಮೈ ತುಂಬ ಇವು ತಾನು ಲಿಂಗ ಪೂಜೆ ಮಾಡೋದನ್ನು ಎದ್ರಿ ಕೂತ್ಕೊಂಡ ಕೂಸು ನೋಡಿ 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 ಅವಾ ನನಗೂ ಕುಡಿದ ಲಿಂಗ ಬೇಕು ನಾನು ಅದರ ಪೂಜೆ ಮಾಡ್ಕೋತೀನಿ ಯಾವಾಗಂದ್ರೆ ನಾನು ಮೂರು ವರ್ಷದ ಹಾಕದ ನಾಲ್ಕು ವರ್ಷದ ಹಾಕದ ಏನರೀ ಎಲ್ಲ ಮಕ್ಕಳ ಜೊತೆ ಒಳಗಿಂದ ಆಟ ಆಡೋಕೆಂದ ಹೋಗಂಗಿಲ್ಲ ಮಾದೇವಿ ಕಲ್ಪನೆ ಇರಲಿ ಮಗ ನಾಲ್ಕೈದು ವರ್ಷದ ಮಗಳಾದ್ರೂ ಯಾವ ಬೇರೆ ಮಕ್ಕಳು ಜೊತೆ ಒಳಗೊಂಡ ಆಟ ಪಾಠಗಳ ಆಡೋಕ್ಕೆ ಹೋಗಂಗಿಲ್ಲ ಯಾಕೆ ಹೋಗಂಗಿಲ್ಲ ತಗೊಂಡಾಗ ಕೇಳಿದ್ರೆ ಅವಳು ಹುಟ್ಟಿ ಬಂದಿದ್ದೆ ಅಂದರೆ ಈ ಬೇರೆ ಆಟಗಳನ್ನ ಆಡೋಕ್ಕಲ್ಲ ಮಹಾದೇವಿ ಈ ಭೂಮಿಗೆಂದ ಹುಟ್ಟಿ ಬಂದಿದ್ದು ಕೇವಲ ಅಂದ್ರೆ ಈ ಏನಂತೀವಿ ಕುಂಟೆಬಿಲ್ಲೆ ಆಟಗಳನ್ನು ಏನೋ ಗಂಡ ಎಣತಿ ಆಟಗಳನ್ನು ಇಂಥವೆಲ್ಲ ಆಟಗಳನ್ನು ಆಡೋಕೆ ಮಹದೇವಿ ಈ ಭೂಮಿಗೆಂದ ಬಂದಿರತಕ್ಕಂಥವಳಲ್ಲ ಹಾಗಾದ್ರೆ ಅವಳು ಯಾರ ಜೊತೊಳಗಿಂದ ಆಟ ಆಡಕ್ಕೆ ಬಂದಕ್ಕೆ ಅಂತಂದ್ರೆ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನ ಜೊತೆ ಒಳಗನೆ ಆಟ ಆಡೋಕೆಂದು ಬಂದಿರತಕ್ಕಂಥವಳು ಮಹದೇವಿ ಏನು ರೀ ಭಗವಂತನ ಜೊತೆ ಒಳಗಿಂದ ಆಟ ಆಡೋ ಭಗವಂತನ ಜೊತೆ ಒಳಗಿಂದ ಮಾತಾಡೋದು ದೇವರ ಜೊತೆ ಒಳಗಿನ ಆಟ ದೇವರ ಜೊತೆ ಒಳಗಿನ ಪಾಠ ಐದು ಆರು ವರ್ಷದ ಮಗುವಾದ್ರೂ ಮಹದೇವಿ ಮಾದೇವಿ ಆರು ವರ್ಷದ ಮಗು ಇರ್ತಕ್ಕಂಥ ಪ್ರಸಂಗದೊಳಗನೆ ಯಾವಾಗಂದ್ರೆ ಸುಮತಿ ಮತ್ತು ಯಾವ ನಿರ್ಮಲ ಶೆಟ್ಟಿ ಏನು ಮಾಡ್ತಾರ ತಕೊಂಡ್ ಕೇಳಿದ್ರೆ ಬೇರೆ ಮಕ್ಕಳ ಜೊತೆ ಒಳಗಿಂದ ಆಡೋಕೆಂದ ಬಿಡಲಿಲ್ಲ ಒಂದು ಬೆಳೆಯಿಂದ ಆಟ ಆಡ ಮಗ ತಕೊಂಡ್ರ ಮಾದೇವಿ ಹೋಗಲಿಲ್ಲ ಹಾಗಾದ್ರೆ ಎಲ್ಲಿಗೆ ಹೋಗ್ಲಿಕ್ಕೆ ಹತ್ತಾಳೆ ಏನ್ರಿ ಮನೆಗಿಂದ ತಾಯಿ ಗೊತ್ತಿಲ್ಲ ತಂದೆಗೆ ಗೊತ್ತಿಲ್ಲ ಮಾದೇವಿ ಯಾರು ಗೆಳತಿಯರ ಜೊತೆ ಒಳಗಿಂದ ಆಟ ಆಡ್ತಿರ್ಬೇಕು ಆಟ ಆಡ್ತಿರ್ಬೇಕು ಅತ್ಕೊಂಡು ಮನೆಗೆ ತಿಳ್ಕೊಂಡು ಕೂತ್ರ ಮಾದೇವಿ ಯಾರ ಒಳಗಿನ ಆಟ ಇಲ್ಲ ಇನ್ನಿತರ ಆಟಗಳನ್ನಿಲ್ಲ ನೇರವಾಗಿಂದ ಆರು ವರ್ಷದ ಮಗ ಎಲ್ಲಿಗೆ ಹೋಗ್ಲಿಕ್ಕೆ ಹತ್ತಿಕೊಂಡು ಕೇಳಿದ್ರೆ ಅಲ್ಲಿ ಊರೊಳಗೆಂದು ಒಂದು ಮಠ ಆ ಮಠದೊಳಗಿಂದ ಒಬ್ಬ ಗುರುಗಳ ಅವ್ರು ಯಾರು ಒತ್ತುಕೊಳೋದಕ್ಕೆ ಕೇಳಿದ್ರೆ ಅವ್ರ ಹೆಸರೇ ಗುರ್ಲಿಂಗ ದೇವರು ಒತ್ತು ಕೊಣ್ಣು ದೊಡ್ಡ ಜ್ಞಾನಿಗಳು ನೋಡಿರಿ ಎಂಥ ಜ್ಞಾನಿ ಇರ್ಬೇಕು ರೀ ಆರು ವರ್ಷದ ಕೂಸಿ ನಮ್ಮಲ್ಲಿ ಅರವತ್ತೂರು ಸಾವಿರದವ್ರಿಗೆಂದ ಬುದ್ದಿಲ್ಲ ಏನ್ರಿ ನಮ್ಮಲ್ಲಿ ಅರವತ್ತೂರು ಸಾವಿರದವರಿಗ ಬುದ್ಧಿಲ್ಲ ಆರು ವರ್ಷದ ಕೂಸ ಮನೆಗೇನೋ ತಂದಿಗೇಳಂಗೆಲ್ಲ ತಾಯಿ ನೇರವಾಗಿ ನೇರ ಬಗೆಂದ ಮಠಕ್ಕೆಂದ ಹೋಗ್ತದೆ ಮಡ್ದಾಗೆಂದ ಹೋಗಿ ಬರೀ ಏನು ಮಾಡೋ ಮಾತಾಡೋದಿಲ್ಲ ಏನೂ ಇಲ್ಲ ಹೋಗಿ ಮಡ್ದಾಗೆಂದ ಕೂತು ಗುರ್ಲಿಂಗ ದೇವರು ಹಿಂಗೆ ಗದ್ಗಿ ಬೇಗ ಕುತ್ಕೊಂಡ್ರ ತೊಳಂದ್ರೆ ಅವ್ರ ಮುಖ ನೋಡ್ಕೋಂತ ಕುಂತು ಬಿಡಕ್ಕೆ ಬರೀ ಅವ್ರ ಮುಖ ನೋಡಕ್ಕೆ ಯಾವಾಗಿಂದ ಅವ್ರ ಮುಖ ನೋಡಕ್ಕೆ ಏನ್ರಿ ಆ ಮಠಕ್ಕೆಂದ ಬೇರೆ ಭಕ್ತರು ಬಂದಿರ್ತಾರಲ್ಲ ಆ ಬಂದಿರ್ತಕ್ಕಂಥ ಭಕ್ತರಿಗೆ ಗುರುಲಿಂಗ ದೇವರು ಸುಮ್ಮ ಬರೇ ಅಂದ ಏನೋ ಅಂದ ಬಂದು ನಮಸ್ಕಾರ ಮಾಡಿ ಅಂದ ಹೋಗ್ತಿದ್ದಿಲ್ಲ ಯಾರು ಅವಾಗೊಂದು ನಿಯಮಿತ್ತು ಏನ್ರಿ ಮಠಕ್ಕೆ ಯಾರೇ ಭಕ್ತರು ಬರಲಿ ಮಠ ಶ್ ಛಾತ್ರಾದಿನ ಹಾ ಹೇಳ್ತಾರೆ ಮಠಗಳು ಯಾರಿಗಾಗಿ ಏನ್ರಿ ಮಠ ಮಠ ಅಂದ್ರೆ ಯಾರಿಗಾಗಿ ಅಂತಂದ್ರೆ ಸ್ವಾಮಿಗೆ ದೊಡ್ಡ ಆಸ್ತಿ ಕೊಟ್ಟಂದ ಆಸ್ತಿ ಉಣ್ಕೋತಂದ ಕುಂದ್ರಾಕೆಂದ ಮಠ ಅಲ್ಲ ಕಲ್ಪನೆ ಇರಲಿ ನಿಮಗೆ ಸ್ವಾಮಿಗೆ ಆಸ್ತಿ ಹತ್ತಂಗಿಲ್ಲ ಸ್ವಾಮಿಗೆ ರೊಕ್ಕ ಹತ್ತಂಗಿಲ್ಲ ಮತ್ತೊಂದು ಹತ್ತಂಗಿಲ್ಲ ಸ್ವಾಮಿಗಿಂತ ಏನು ಕೇಳಿದ್ರೆ ಸ್ವಾಮಿ ಜ್ಞಾನಿಯಾಗಿರಬೇಕು ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ಮಟಕ್ಕೆ ಬಂದ ಭಕ್ತರಿಗಿಂದ ದಾರಿ ಏರಿತಿರ್ಬೇಕು ಗೊತ್ತಿರಬೇಕು ಅವನೇ ನಿಜವಾಗಿರ್ತಕ್ಕಂಥ ಸ್ವಾಮಿ ಸುಮ್ಮನೆ ನಾವು ಆಸ್ತಿ ಅಂದ್ರೆ ಸ್ವಾಮಿ ಆಗುದ್ರಾಗ ಅರ್ಥ ಇಲ್ಲ ಅವತ್ತಿನ ದಿನಮಾನದೊಳಗೆ ಮಾದೇವಿ ಆರು ವರ್ಷದ ಮಗಳು ಹಿಂಗೆ ಹೋಗಿ ಅಂದ ಗುರುವಿನ ಎದುರಿಗೆ ಕುಂತ್ರ ಬೇರೆ ಭಕ್ತರು ಬಂದು ನಮಸ್ಕಾರ ಮಾಡಿ ಹಿಂಗೆ ಒಂದು ಕಡೆಗೆ ಅಂದ ಕುಂತ್ರ ಆ ಭಕ್ತರಿಗೆ ಗುರ್ಲಿಂಗ ದೇವರು ಏನು ಧರ್ಮದ ಉಪದೇಶ ಮಾಡ್ತಿದ್ರು ಬೇರೆದವ್ರು ಹೇಳಿದ್ದನ್ನು ಮಾದೇವಿ ಕೂತ್ಕೊಂಡು ಕೇಳುತ್ತಿರ್ಲು ಕಲ್ಪನೆ ಇರಲಿ ಮಗ ಬೇರೆದವರಿಗೆ ಹೇಳಿದ್ದಾನ ಮಹಾದೇವಿ ಕುತ್ಕೊಂಡು ಕೇಳ್ತಾಳೆ ಕೇಳುತ್ತಾಳೆ ಎದ್ದು ಹೋದ ಬಳಕ ಏನ್ರಿ ಗುರುವಿಗೆಂದು ಅಪ್ಪಾಜಿ ಎತ್ತುಕೊಂಡು ಕರೀತಾಳ ಮಹಾದೇವಿ ಅಪ್ಪಾಜಿ ನೀವು ಅವ್ರಿಗೆ ಹೇಳಕ್ಕತ್ತಿದ್ದೀರಲ್ಲ ಹಂಗಂದ್ರೆ ಏನು ಹೊತ್ತುಕೊಂಡು ಅವರೆಲ್ಲ ಎದ್ದು ಹೋದ ಬಳಕ ಗುರುವಿಗೆ ಪ್ರಶ್ನೆ ಮಾಡ್ತಾಳೆ ಯಾಕಂದ್ರೆ ಸಣ್ಣ ಕೂಸಿಗೆ ದೊಡ್ಡ ಶಬ್ದ ತಿಳಿಯಂಗಿಲ್ಲಲ್ಲ ಇವ್ರಿಗೆಲ್ಲ ಉಪದೇಶ ಮಾಡ್ತಕ್ಕಂಥ ಕುತ್ಕೊಂಡೆಂದ ಕೇಳ್ತಾಳೆ ಯಾವಾಗೆಂದ ಏಳು ವರ್ಷ ಆಯಿತು ಎಂಟು ವರ್ಷ ಆಯಿತು ಯಾವಾಗಿಂದ ನನ್ನ ಮಗಳಂದ ದಿನನಿತ್ಯನೂ ಕೂಡದಾಗ ಹೋಗ್ತಾಳೆ ಎಲ್ಲಿಗೆ ಹೋಗ್ಕಳ ಏನು ಮಾಡ್ತಾಳೆ ತಿಳ್ಕೊಂಡು ತಂದೆ ತಾಯಿ ದಿನನೂ ಕೂಡ ಹುಡುಕ್ತಿರ್ತಾರ ಆದರೆ ಈಕೆ ಇರೋ ಜಾಗನೇ ಬೇರೆ ಇವರು ಹುಡುಕೋದೇ ಬೇರೆ ಇವಳು ಬಂದು ಮಾಡ್ದಾಗ ಕುಂದಿರ್ತಿದ್ರು ಈ ಮಾದೇವನ್ನ ನೋಡಿ ಅಂದರೆ ಸುಮಾರಿಂದ ಎಂಟತ್ತು ಜನ ಈಕಿನ ಜೊತೆಗೆ ಅಂದ ಗೆಳತ್ತಾರೋ ಆ ಮಾದೇವಿ ಜೊತೊಳಗು ಎಂಟತ್ತು ಜನ ಗೆಳತಾರೆ ಬಂದು ಯಾವಾಗಿಂದ ಗುರುವಿನ ಎದುರಿಗೆ ಕುಂದಿರ್ತಿದ್ರು ಅವರು ಭಕ್ತರಿಗೆ ಉಪದೇಶ ಮಾಡತಕ್ಕಂಥ ಧರ್ಮ ವಿಚಾರಗಳನ್ನು ಇವರೆಲ್ಲರೂ ಕೂಡ ಕೇಳುತ್ತಿದ್ದರು ಯಾವಾಗ ನಾನು ಮಾದೇವಿ ಎಲ್ಲಿ ಹೋಗ್ತಾಳೆ ದಿನನಿತ್ಯನ ಒಗ್ಗಾಳಲ್ಲ ಇವಳು ಗೆಳತಿಯರು ಯಾರು ಯಾರು ಜೊತೆ ಒಳಗಿಂದ ಆಟ ಆಡ್ತಾಳೆ ನಾವು ನೋಡಬೇಕು ನೀವು ನೋಡಬೇಕು ಎತ್ತಿಕೊಂಡು ಇಡೀ ಊರೆಲ್ಲ ಹುಡುಕಾಡ್ದ್ರೊಳಗೆ ಕೊನೆಗೆಂದ ಇವಳು ಸಿಕ್ಕಿದ್ದು ಎಲ್ಲಿ ಎತ್ತಿಕೊಂಡ ಕೇಳಿದ್ರೆ ಮಠದೊಳಗಿಂದ ಸಿಕ್ಕಳು ಯಾವಾಗೆಂದ ಮಡದಾಗೆಂದ ಸಿಕ್ಕಾಗ ತಂದೆ ತಾಯಿಗೆ ಆನಂದ ಆಗ್ಲಿಕ್ಕಿಲ್ರಿ ಮಕ್ಕಳು ಗುಡಿಯಾಗಿಂದ ಆಟ ಆಡಿದ್ರೆ ಖುಷಿ ಪಡ್ತೀವಿಲ್ಲ ಮಳು ಆಟ ಆಟಾಡಿದ್ರೆ ಖುಷಿ ಪಡ್ತೀವಿಲ್ಲ ಮಕ್ಕಳು ಹೋಗಿ ಸೆರೆದು ಅಂಗಡಿ ಮುಂದೆತ್ರು ಖುಷಿ ಪಡ್ತೀವನ್ನ ನಾವು ಏನ್ರಿ ಎಲ್ಲರ ಎಲ್ಲರೂ ಕಿರಾಣಿ ಅಂಗಡಿ ಮುಂದೆ ಇತ್ತಕೊಂಡು ಗುಡ್ಗ ಚೀಟಿಯಿಂದ ಖರೀದಿ ಮಾಡೋದು ನೋಡಿ ಖುಷಿ ಪಡ್ತೀವಿ ಏನು ನಾವು ಮಕ್ಕಳು ಧರ್ಮದ ಕಡೆಯಿಂದ ಹೊಂಟರಲ್ಲ ನನ್ನ ಮಕ್ಕಳು ಧರ್ಮವಂತರಾಗ್ಕಾರಲ್ಲ ಮಠಮಾನ್ಯಗಳಿಗೆನ ಓಡಾಡ್ತಾರಲ್ಲ ಇವತ್ತು ಇಟ್ಟೆಲ್ಲ ಇಲ್ಲಿ ದೇವಿ ಕಮಿಟಿ ಅದ ಇಟ್ಟೆಲ್ಲ ತರುಣ್ರ ಹುಡುಗರು ಇವರೆಲ್ಲ ಓಡಾಡೋದು ನೋಡಿ ನಮ್ಗೆ ಖುಷಿ ಅನಿಸಲ್ರಿ ಏನಪ್ಪ ಧರ್ಮಕ್ಕಾಗಿ ಇಟ್ಟೆಲ್ಲ ಓಡಾಡ್ತಾರಲ್ಲ ಮಾ ಓಡಾಡೋರಿಗೆ ಒಂದೊಂದು ಮಾತುಗಳು ಬರ್ತಾವ ಅದು ಏನು ತಿಳಿಕೆಡಿಸ್ಕೊಳ್ಳೋದಿಲ್ಲ ಏತು ನಾವು ಧರ್ಮಕ್ಕ ಬಡದಾಡ್ತೀವಿ ಧರ್ಮಕ್ಕಾಗಿ ಹೋರಾಟ ಮಾಡ್ತೀವಿ ಏನ್ರಿ ಧರ್ಮಕ್ಕಾಗಿ ಅಂದ ದುಡಿತಿ ವೆತ್ತಿಕೊಂಡಾಗ ಏನು ರೀ ಒಳ್ಳೆದನವ್ರು ಮೂರು ಮಂದಿ ಕೆಟ್ಟ ಕೆಟ್ಟದನವ್ರಿಂದ ನೂರು ಇರ್ತಾರ ಏನ್ರಿ ಕೆಟ್ಟದನವ್ರೇ ನೂರು ಮಂದಿ ಇರ್ತಾರ ಒಳ್ಳೆದನವ್ರಿಂದ ಮೂರೇ ಮಂದಿ ಇರ್ತಾರ ಯಾವ್ದು ಕೂಡ ತಲೆ ಕೆಡಿಸ್ಕೋಬಾರ್ದು ಇವತ್ತಿಲ್ಲಿ ದೇ ತಾಯಿ ಸ್ಥಾನದೊಳಗೆ ಇಟ್ಟು ಕಾರ್ಯಕ್ರಮ ಮಾಡ್ಲಿಕ್ಕೆ ಬಡದಾಡ್ತಾರಲ್ಲ ಅವ್ರು ನೋಡಿ ಖುಷಿ ಪಡ್ತೀವಲ್ಲ ಅಲ್ಲ ತಂದೆ ತಾಯಿ ನನ್ನ ಮಕ್ಕಳಂದ ಆ ದೇವಿ ಜಾತ್ರೆ ಸಲುವಾಗಿ ಬಡದಾಡ್ತಾರೆ ಮತ್ತು ಅದೇ ಇವರು ಅಂದ ಎಲ್ಲರೂ ಸರಿಯಾದ ಅಂಗಡಿ ಮುಂದಿತ್ತರ ನನ್ನ ಮಗ ಸರಿಯಾದ ಅಂಗಡಿ ಮುಂದೆ ಕತ್ತಾನ ನನ್ನ ಮಗ ಕೆಟ್ಟ ಗುಣ ಕಲೀಲಿಕ್ಕೆ ಹತ್ತ ನನ್ನ ಮಗ ಹಾಳಾಗ್ಲಿ ಕತ್ತೆನ ನನ್ನ ಮಗ ಅಂದ ಧರ್ಮ ಬಿಟ್ಟಿಂದ ನಡಿಲಿಕ್ಕೆ ಹತ್ಯಾನ ನಾವೆಲ್ಲರೂ ಕೂಡ ತಪ್ಪು ತಿಳ್ಕೊತೀವಿಲ್ಲ ಏನ್ರಿ ಇವತ್ತು ನಾನು ಬರೋವತ್ತಿನಾಗ ನನ್ನ ಕಾರ್ ನಡೆಸ್ತಕ್ಕಂತ ನಮ್ಮ ಯಾರು ಗುರು ಹಾಂ ಅವ ಗುರು ಅಂತನ ಅಪ್ಪರು ಈಗ ಒಯ್ದು ಬಿಡ್ತೀನಿ ಬರುವತ್ತಿನ ನಿಮ್ಮ ತರಂಗಿಲ್ಲ ಅಂದ ಯಾಕ ಅಂದೆ ಎಲ್ಲರೂ ನಾ ಪಾರ್ಟಿ ಇಟ್ಕೊಂಡಿವ್ರಿ ಹೋಗ್ಯಾರ ಈಗ ಅವ್ರ ಊಟಕ್ಕೆ ಇಲ್ಲಿ ಪುರಾಣ ಬಿಟ್ಟು ಕಲ್ಪನೆ ಇರಲಿ ಮಗ ರೀ ಖುಷಿ ಪಡಣ ಆಯ್ತಪ್ಪ ನೀ ಪಾರ್ಟಿ ಮಾಡು ನನ್ನ ಚಾವಿ ಇಲ್ಲ ಯಾರು ಗವಾಯಿ ಕೈ ಕೊಟ್ಟು ಹೋಗು ನಾನು ನಾ ತೊಗೊಂಡು ಹೋಗ್ತೀನಿ ಅಂತ ಮನಸ್ಸಿಗೆ ನೋವು ಹಾಕೋದಿಲ್ಲ ಊರೊಳಗಿಂದ ಒಂದು ಧರ್ಮದ ಕಾರ್ಯ ನಡೆದದೆ ಇವತ್ತಿಟ್ಟೆಲ್ಲ ಆಧ್ಯಾತ್ಮದ ಚಿಂತನೆ ನಡೆದದೆ ಅದು ಅಕ್ಕಮಾದೇವಿ ಪುರಾಣ ಒಂದು ಕಡೆಗೆ ತಾಯಿ ಸ್ಥಾಪನೆ ಇಡೀ ಎಲ್ಲರ ಮನೆ ಒಳದಾಗು ಕೂಡ ಏನು ಮಾಡಿರ್ತೀರಿ ನೀವೆಲ್ಲ ಸಸ್ಯ ಹಾಕಿರ್ತೀರಿ ಏನ್ರಿ ಮಡಿ ಒಳಗಿಂದ ಇರ್ತೀರಿ ಈ ಮಕ್ಕಳಂದ ದಾಬದಾಗ ಹೋಗಿ ಯಾರೋ ಮಾಡಿದ್ದೆಂದ ಏನೇನೋ ತಿಂದು ಮನೆಗೆಂದ ಬಂದ್ರೆ ಉಳಿತೆಯಲ್ಲಿ ಮಡಿ ನಾ ಕೇಳಕತ್ತೀನಿ ನೀವು ಮಡಿ ಮಾಡ್ತೀರಲ್ಲ ಎಲ್ಲಿ ಉಳಿತು ಮಡಿ ಹಾ ಏನ್ರಿ ಉಳಿತೆಯಲ್ಲಿ ಮಡಿ ಹೇಳ್ರಿ ನಮಗೆ ನಾವು ಇದಕ್ಕೆಂದ ಖುಷಿ ಪಡೋದಲ್ಲ ಮಕ್ಕಳಂದ ಏ ದಾಬಾದಾಗ ಉಂಡು ಫೈಲ್ ಒನ್ ಫೈಲ್ ಮೈ ಉಪ್ಪಿಸೋದ್ರೊಳಗೆ ಖುಷಿ ಪಡಕ್ಕೆ ಹೋಗ್ಬೇಡ್ರಿ ಮಕ್ಕಳಿಗೆ ಸಂಸ್ಕಾರ ಕೊಡೋದ್ರೊಳಗೆ ಖುಷಿ ಪಡ್ರಿ ಮಕ್ಕಳಿಗೆ ಒಳ್ಳೇದನ್ನ